ಆಲ್ಮೋಸ್ಟ್ ನಿಯರ್ಲಿ ಡಬಲ್ ಆಗ್ತಾ ಇದೆ. ಅದರಿಂದ ಈ ಸಾರಿ ಕುಡಿಯೋ ನೀರಿಗೆ ಯಾವುದೇ ಸಮಸ್ಯೆ ಇರಲ್ಲ, ಅಲ್ವೇನ್ರಿ ತಿಮ್ಮಯ್ಯ? ಹಾಂ ಸರಿ. ಆ ಆ ಮೂರು
That is because there's no uh, balancing reservoir at the downstream.
ಆ
Balance, no balancing reservoir at the down, downstream.
ಅದಕ್ಕೆ ಮೇಕೆದಾಟು ಇದೆಯಲ್ಲ, ಮೇಕೆದಾಟು ತಮಿಳುನಾಡಿಗೆ ಏನಾದ್ರು ತೊಂದರೆ ಏನಾಗೋದಿಲ್ಲ. See, they are entitled for one seventy seven point two five T M C. ನೂರೈವತ್ತು ಟಿ ಎಂ ಸಿ ಜಾಸ್ತಿ ಹೊಟ್ಟೋಗ್ಬಿಟ್ಟದೆ.
ಹದಿಮೂರಲ್ಲಿ ಅಧಿಕಾರಕ್ಕೆ ಬಂದಾಗಲೂ ಪೂರ್ತಿ ತುಂಬಿತ್ತು. ಹದಿಮೂರಲ್ಲಿ ಅಧಿಕಾರಕ್ಕೆ ಬಂದಾಗಲೂ ಕೂಡ ಪೂರ್ತಿ ಐದು ವರ್ಷ ನೀರು ತುಂಬಿತ್ತು. ಯಾವಾಗಲೂ ಕೂಡ ಸಮಸ್ಯೆ ಆಗಿದೆ.
ಸೊ ಅದರಿಂದ ಮಳೆ ಚೆನ್ನಾಗಾಗಿದೆ. ಆದರೆ ಅತಿವೃಷ್ಟಿಯಿಂದ ಅಕ್ಟೋಬರ್ ತಿಂಗಳಲ್ಲಿ ಅತಿವೃಷ್ಟಿಯಿಂದ ಹನ್ನೊಂದು ಹನ್ನೆರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ, ಹನ್ನೊಂದರಿಂದ ಹನ್ನೆರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ರೆವಿನ್ಯೂ ಡಿಪಾರ್ಟ್ಮೆಂಟು ಮತ್ತು ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟು ಇಲಾಖೆ ಇದೆಯಲ್ಲ, ಕೋಟಿ ಅಲ್ಲ, ಹದಿನೇಳುವರೆ ಸಾವಿರ ರೂಪಾಯಿ. ನೀರಾವರಿ ಜಮೀನು ರೂಪಾಯಿ ಕೊಡ್ತಾ ಇದ್ದೀವಿ, ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ. ಪೆರೇನಿಯಲ್ ಕ್ರಾಪ್ಸ್ ಬೆಳೆ ಆಗಿದ್ರೆ ಮೂವತ್ತೊಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಪರಿಹಾರ. ಇಲ್ಲಿ Mysore ಜಿಲ್ಲೆಯಲ್ಲಿ ಬಹಳ ಕಡಿಮೆ ಆಗಿರೋದು. ಎಷ್ಟು? ಎಪ್ಪತ್ನಾಲ್ಕರ ಎಪ್ಪತ್ನಾಲ್ಕು ಹೆಕ್ಟೇರ್ ಮಾತ್ರ ಆಗಿರೋದು ಇಲ್ಲಿ. ಬೀದರ್, ಕಲಬುರಗಿ, ಬೆಳಗಾವಿ, ಗದಗ್, ಧಾರವಾಡ, ಹಾವೇರಿ ಆ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲೇ ನೈಂಟಿ ಪರ್ಸೆಂಟ್ಗಿಂತ ಜಾಸ್ತಿ ಆಗಿರೋದು ಬೆಳೆ ಹಾನಿ. ನಾನು ಹೋಗಿದ್ದೆ ಬೀದರ್ಗೆ, ಕಲಬುರಗಿಗೆ ಎಲ್ಲ ಹೋಗಿದ್ದೆ.
ಏರಿಯಲ್ ಸರ್ವೆ ಮಾಡಿದೆ, ಎಲ್ಲೆಲ್ಲಿ ಬೆಳೆ ಹಾನಿಯಿಂದ ನಷ್ಟ ಆಗಿದೆ ಅಂತೇಳಿ. ತೊಗರಿ, ಹತ್ತಿ, ಹೆಸರುಕಾಳು, ಈರುಳ್ಳಿ, ಭತ್ತ ಇವೆಲ್ಲ ನಷ್ಟ ಆಗಿದ್ದಾವೆ. ಅದಕ್ಕೆ ಪರಿಹಾರ ಕೊಡ್ತಾ ಇದ್ದೀವಿ.
ನೀವು ಈ ಹನ್ನೆರಡು ಲಕ್ಷ ಹೆಕ್ಟೇರ್ ಹೇಳಿದ್ರೆ ಓವರ್ ಸ್ಟೇಟ್.
ಹಾಂ,
ನೀವು ಹನ್ನೆರಡು ಲಕ್ಷ ಹೆಕ್ಟೇರ್ ಹೇಳಿದ್ರಲ್ಲ, ಅದು ಓವರ್ ಸ್ಟೇಟ್.
ಓವರ್ the ಅದರಲ್ಲಿ ನೈಂಟಿ ಪರ್ಸೆಂಟು ಉತ್ತರ ಕರ್ನಾಟಕದ್ದೇ. ಈಗ Mysore ಇನಲ್ಲಿ, Mysore ಜಿಲ್ಲೆಯಲ್ಲಿ ಬರೀ ಎಪ್ಪತ್ನಾಲ್ಕು ಹೆಕ್ಟೇರ್ ಅಷ್ಟೇ ಆಗಿರೋದು.
ಹುಣಸೂರು ಪಿರಿಯಾಪಟ್ಟಣ ಭಾಗದಲ್ಲಿ, ಹುಣಸೂರು ಪಿರಿಯಾಪಟ್ಟಣ ಭಾಗ.
ಹುಣಸೂರು, ಪಿರಿಯಾಪಟ್ಟಣ, ಕೆ ಆರ್ ನಗರ. ಸೊ ಈಗಾಗಲೇ ಜಂಟಿ ಸರ್ವೆ ಮಾಡಿಸಿದ್ದೀವಿ, ವರದಿ ಬಂದಿದೆ. ಅವರ ಅಕೌಂಟ್ಗಳಿಗೆ ದುಡ್ಡನ್ನು ಜಮಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಬಹುಶಃ ಇನ್ನೊಂದು ವಾರ ಹದಿನೈದು ದಿನದಲ್ಲಿ ಈ ಯಾರು ಬೆಳೆ ಹಾನಿಯಾಗಿದೆ ಅವರ ಅಕೌಂಟ್ಗಳಿಗೆ ದುಡ್ಡು ಜಮಾ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಆಮೇಲೆ Mysore ನಗರದಲ್ಲಿ ನಾನು ಈ ವರ್ಷ ಅನೌನ್ಸ್ ಮಾಡಿದ್ದೆ, ಲ್ಯಾನ್ಸ್ಡೌನ್ ಬಿಲ್ಡಿಂಗು,
ದೇವರಾಜ
ದೇವರಾಜ ಮಾರ್ಕೆಟು, ಅದನ್ನು ನೆಲಸಮ ಮಾಡಿ ಹೆರಿಟೇಜ್ ಬಿಲ್ಡಿಂಗ್ ಆಗಿರೋದ್ರಿಂದ
ಸ್ಟ್ರಕ್ಚರನ್ನೇ ಇಟ್ಕೊಂಡು, ಅಷ್ಟು ಆರ್ಕಿಟೆಕ್ಚರ್ ಆರ್ಕಿಟೆಕ್ಚರ್ ಇದನ್ನೇ ಇಟ್ಕೊಂಡು
ಅದೇ ಥರ ಸ್ಟ್ರಕ್ಚರ್ನ ಕಟ್ಟೋದು.
ಆರ್ಕಿಟೆಕ್ಚರ್ ಇಟ್ಕೊಂಡು ಮಾಡಬೇಕು ಅಂತ ಮಾಡಿದ್ದೆ. ಬಟ್ ಕೋರ್ಟ್ಗೆ ಹೋಗಿತ್ತು, ಕೋರ್ಟ್ನಲ್ಲಿ ಹೈಕೋರ್ಟ್ನಲ್ಲಿ ನಮ್ಮ ಪರವಾಗಿ ಆಗಿತ್ತು. ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೂ ಪೆಂಡಿಂಗ್ ಇದೆ ಅದು ಟೆಕ್ನಿಕಲ್ ಕಮಿಟಿಗೆ.
ಟೆಕ್ನಿಕಲ್ ಕಮಿಟಿ ಕಳಿಸಿದ್ರು.
ಅದಕ್ಕೆ ಅಡ್ವೊಕೇಟ್ ಜನ್
ಟೆಕ್ನಿಕಲ್
ಅಡ್ವೊಕೇಟ್ ಜನರಲ್ ಜೊತೆ ಮಾತಾಡಿ ಮುಂದಿನ ಕ್ರಮ ಏನು ತಗೋಬೇಕು ಅಂತಕ್ಕಂಥದ್ದು ಮಾಡ್ತೀನಿ. ಹಾಗೆ
ವೈಟ್
ವೈಟ್ ಟಾಪಿಂಗ್ ನಾನ್ನೂರು ಕೋಟಿ ರೂಪಾಯಿ ಕೊಟ್ಟಿದ್ದೆ ಈ ವರ್ಷ Mysore ನಗರದಲ್ಲಿ ಗಳಿಗೆ.
ಎಲ್ಲ ರೋಡ್ ಆಯ್ತು ಸರ್, ಎಲ್ಲ ರೋಡ್ ಆಯ್ತು, ಮೋಸ್ಟ್ಲಿ ಮೇಜರ್ ರೋಡ್
ಮೇಜರ್ ರೋಡ್ಸ್ಗೆ ನಾಲ್ಕುನೂರು ಕೋಟಿ ಕೊಟ್ಟಿದ್ದೆ.
ಟೆಂಡರ್ ಆಗಿದೆ.
ಟೆಂಡರ್ ಆದಮೇಲೆ ಏಜೆನ್ಸಿ ಫಿಕ್ಸ್ ಆದಮೇಲೆ ಕೆಲಸ ಪ್ರಾರಂಭ ಆಗ್ತದೆ. ಇದಕ್ಕೆ ಎರಡು ವರ್ಷ ಟೈಮ್ ಕೊಟ್ಟಿದ್ದೀವಿ.
D C ಅಧ್ಯಕ್ಷರಲ್ಲಿ quality control team ಮಾಡಿ
ಆಮೇಲೆ ಡಿ ಸಿ ಅಧ್ಯಕ್ಷತೆಯಲ್ಲಿ ಒಂದು ಕ್ವಾಲಿಟಿ ಕ್ವಾಲಿಟಿನಲ್ಲಿ ಮೇ ರಾಜಿ ಇಲ್ಲ. ಅದಕ್ಕೆ ಡಿ ಸಿ ಅಧ್ಯಕ್ಷತೆಯಲ್ಲಿ ಒಂದು ಕ್ವಾಲಿಟಿ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಕಮಿಟಿ ಮಾಡಿದ್ದೀವಿ.
ಫ್ಲೈಓವರ್ ಪ್ರಸ್ತಾವನೆ ಹೇಳ್ತಾರೆ Mysore ಸಿಟಿಗೆ ಫ್ಲೈಓವರ್ ಪ್ರಸ್ತಾವನೆ.
ಹಾಂ, ಅದನ್ನೇ ಜಿ ಬೆಂಗಳೂರು ಎಂಥದ್ದು
Tunnel tunnel
ಇಲ್ಲ, ಅದಲ್ಲಪ್ಪ, ಅಲ್ಲ, Mysore
greater
Mysore greater ಬೆಂಗ್ Mysore ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
greater
ಅದು ಮಾಡಿದ ಮೇಲೆ ಟನಲ್ಗಳೆಲ್ಲ ಬರ್ತವೆ,
ಫ್ಲೈಓವರ್
ಫ್ಲೈಓವರು, ಟನಲ್ಗಳು ಇವೆಲ್ಲ ಬರ್ತವೆ.
ಸರ್, ಗ್ರೇಟರ್ Mysore ಎಷ್ಟು ಫೀಸಿಬಲ್ ಇದೆ ಸರ್?
ಹಾಂ
ಗ್ರೇಟರ್ ಮೈಸೂರನ್ನ ಇವಾಗ ಇಟ್ಕೊಂಡಿದ್ದೀರಲ್ಲ, ಇವಾಗ ತೊಂಬತ್ನಾಲ್ಕು ಸ್ಕ್ವೇರ್ ಕಿಲೋಮೀಟರ್ ಇದೆ ವ್ಯಾಪ್ತಿ ಮೈಸೂರದ್ದು.
ಹಾಂ
ಮುನ್ನೂರ ಮೂವತ್ತೈದು ಸ್ಕ್ವೇರ್ ಕಿಲೋಮೀಟರ್ ವ್ಯಾಪ್ತಿಗೆ ಗ್ರೇಟರ್ Mysore ಹೋಗುತ್ತೆ ಸರ್.
ಹಾಂ
ಅದಕ್ಕೆ ತಕ್ಕ ಉದ್ಯೋಗ ಅದೆಲ್ಲವೂ ಕೂಡ ಆಲೋಚನೆ ಆಗಿದೆಯಾ ಸರ್ ಏನಾದ್ರು?
ಅದು ಇನ್ನೂ ಆಗಿಲ್ಲ.
ಯಾಕೆಂದ್ರೆ ಈಗಲೇ ನಾಲ್ಕು ಸಾವಿರ ಕೊರತೆ ಇದೆ ಸರ್ ಉದ್ಯೋಗಗಳು.
ಮಾಡಿ ಒಂದು ಮೀಟಿಂಗ್ ಮಾಡಿದ್ದೀನಿ ನಾನು, ಇನ್ನು ಈ ಡಿಸ್ಕಷನ್ ಮಾಡಿದ್ದೀನಿ.
ಪ್ರಿಲಿಮಿನರಿ ಡಿಸ್ಕಷನ್ ಆಗಿದೆ, ಸಿ ಎಂ ಮಾಡಿದ್ದಾರೆ.
ಅದು ಕ್ಯಾಬಿನೆಟ್ ಮುಂದೆ ತಗೊಬಂದು ಚರ್ಚೆ ಆಗಿ ಮಾಡಬೇಕು.
ಮುಂದಕ್ಕೆಲ್ಲ ಒಂದು ಎಕ್ಸ್ಪರ್ಟ್ ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡ್ತೀವಿ.
ಸರ್, ಒಳಚರಂಡಿ ಪೌರ ಕಾರ್ಮಿಕರ ಕಾಯಂ ಬಗ್ಗೆ, ಒಳಚರಂಡಿ ಪೌರ ಕಾರ್ಮಿಕರ ಕಾಯಂ
ಹಾಂ, ಕಾಯಂ ಮಾಡಿದ್ದೀವಲ್ಲ,
ಮಾಡಿದ್ರು ಇನ್ನೂ ಜನಕ್ಕೆ ನಾನೇ ಬಿಟ್ಕೊಟ್ಟಲ್ಲಪ್ಪ.
ಇನ್ನು
ಇನ್ನು ಕೆಲವ್ರಿಗೆ ಆಗಿಲ್ಲ,
ಇನ್ನು ಉಳಿದಿರೋರಿಗೆ ಮಾಡಿಕೊಡ್ತ. ನೀನು ನೀನು ಮಾತಾಡುವಂತ ಹೇಳಿದವ್ರು ಯಾರು?
ಇನ್ನು ಕೆಲವ್ರಿಗೆ ಆಗಿಲ್ಲ.
ನೋಡಯ್ಯ, ನಾನು ಬರೋವರೆಗೆ ಕಾಯಂ ಮಾಡ್ತಕ್ಕಂಥದಕ್ಕೆ ಮಾಡಿರಲಿಲ್ಲ. ಹಂತ ಹಂತವಾಗಿ ಕಾಯಂ ಮಾಡ್ತಾ ಇದ್ದೀವಿ. ಈಗಾಗಲೇ ಎಷ್ಟು ಜನ ಮಾಡಿರೋದಪ್ಪ ನಾರಾಯಣ?
ಇಪ್ಪತ್ತೊಂಬತ್ತು ಸಾವಿರ ಜನ,
ಇಪ್ಪತ್ತೊಂಬತ್ತು ಸಾವಿರ ಜನಕ್ಕೆ ಮಾಡಿದ್ದೀವಿ. ಒಟ್ಟು ಎಷ್ಟು ಜನ ಇರೋದು?
ಒಟ್ಟು ಮೂವತ್ತೊಂಬತ್ತು ಸಾವಿರ ಜನ ಇದ್ದಾರೆ ಸರ್.
ಮೂವತ್ತೊಂಬತ್ತು ಸಾವಿರ ಜನ, ಇಪ್ಪತ್ತೊಂಬತ್ತು ಸಾವಿರ ಜನಕ್ಕೆ ಆಗಿದೆ.
ಮೂವತ್ತೊಂಬತ್ತು ಸಾವಿರ.
ನಾಲ್ಕು ಸಾವಿರ ಜನ ಕಾಯಂ ಮಾಡ್ತಾರೆ. ನೂರ ಹತ್ತು ನೂರೊಂದು ಎಂಟುನೂರು ಜನ
ಇನ್ನು ಉಳಿದವ್ರು ನಾ ಅಲ್ಲದೆ ಯಾರು ಮಾಡಿದ್ರೇನೆಯ?
ಗುತ್ತಿಗೆ ಪದ್ಧತಿ ಇಡೀ ದೇಶದಲ್ಲಿ ಎಲ್ಲೂ ಅದಾಗಿಲ್ಲ.
ಹಾಂ, ಮತ್ತೆ ನೋಡು, ಪೌರ ಕಾರ್ಮಿಕರ
ಪೌರ ಕಾರ್ಮಿಕ ಸಮಸ್ಯೆಗಳು ನಾವು ಬಂದಮೇಲೆ ಎಲ್ಲ ಒಂದೊಂದಾಗಿ
ರಾಜ್ಯಾಧ್ಯಕ್ಷರು,
ಅಧ್ಯಕ್ಷ ಅಧ್ಯಕ್ಷನ.
ಫೈನಾನ್ಸ್ ಮಿನಿಸ್ಟರ್ ಆದ್ರಿಂದ ಶುರುವಾಯಿತು ಡೈರೆಕ್ಟ್ ಚೆಕ್ ಸ್ಯಾಲ್ರಿ ಎಲ್ಲ.
ಸ್ಟೇಟ್ ಪ್ರೆಸಿಡೆಂಟ್. Sir, metro.